ಹತ್ತಿ ಬೆಳೆಗಳ ಮೇಲೆ ದಾಳಿ ಮಾಡುವ ಕೀಟಗಳಲ್ಲಿ ಒಂದು ಹಿಟ್ಟು ತೆಗಣೆ. ಕೆಲವರು ಇದನ್ನು ಬಿಳಿ ಅಚ್ಚು ಅಥವಾ ಪುಡಿ ಶಿಲೀಂಧ್ರ ಎಂದು ಕರೆಯುತ್ತಾರೆ. ಅವು ಚಿಕ್ಕದಾಗಿ ಇರುತ್ತವೆ, ದುಂಡಗಾಗಿ ಇರುತ್ತವೆ ಅಥವಾ ಅಂಡಾಕಾರದಲ್ಲಿ ಇರುತ್ತವೆ. ಹಿಟ್ಟು ತೆಗಣೆ ಸಸ್ಯಗಳ ಎಲೆಗಳ ಮೇಲೆ ಕಾಂಡಗಳು, ಹೂವುಗಳು ಮತ್ತು ಹಣ್ಣುಗಳಿಂದ ರಸವನ್ನು ಹೀರುತ್ತವೆ. ಇದು ಬೆಳೆಗೆ ತೀವ್ರ ಹಾನಿ ಮಾಡುತ್ತದೆ. ಅವು ಜೇನುತುಪ್ಪದಂತೆ ಜಿಗುಟಾದ ಪದಾರ್ಥವನ್ನು ಸ್ರವಿಸ್ತವೆ. ಇದು ಸಸ್ಯದ ಬೆಳವಣಿಗೆ ನಿಧಾನವಾಗಲು ಕಾರಣವಾಗುತ್ತದೆ ಮತ್ತು ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಸುರುಳಿಗೊಡುತ್ತವೆ. ಈ ಕೀಟಕಗಳು ಬೆಳೆದಂತೆ ಅವುಗಳ ಚರ್ಮದ ಸುತ್ತಲೂ ಬಿಳಿ ಪುಡಿಯ ಲೇಪನ ರೂಪುಗೊಳ್ಳುತ್ತದೆ. ಅದರಿಂದ ಹೊಲದಲ್ಲಿ ಕೀಟನಾಶಕಗಳನ್ನು ಸಿಂಪಡಿಸುವ ಮೊದಲು ಸಸ್ಯಗಳನ್ನು ಚೆನ್ನಾಗಿ ತೇವಗೊಳಿಸಬೇಕು. ಇಲ್ಲದಿದ್ದರೆ ಬಿಳಿ ಪುಡಿ ಕೀಟನಾಶಕವನ್ನು ಅವುಗಳ ಚರ್ಮವನ್ನು ತಲುಪುವುದನ್ನು ತಡೆಯಬಹುದು. ಹಿಟ್ಟು ತೆಗಣೆ ತಡೆಗಟ್ಟಲು ನೀವು ಬಳಸಬೇಕಾದ ಔಷಧಗಳು ಇವು: ಪ್ರೊಫೆನೋಫೋಸ್, ಲ್ಯಾಂಬ್ಡಾ ಸೈಲೋತ್ರಿನ್ ಮತ್ತು ಡೈಫೆನ್ಥ್ರಿನ್. ಬೆಳೆ ಸಂರಕ್ಷಣೆಗಳಿಗೆ ಸಂಬಂಧಿಸಿದ ವಿಷಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.